ಘಟಪ್ರಭಾ ಎಲ್ಲ ಪಾಸ್ ಮಾಡ್ಕೊಂಡು ಈಗ ಕಬ್ಬೂರ್ ಕಡೆ ಹೋಗ್ತಾ ಇದೀವಿ. ಇಲ್ಲಿಂದ ರೈಟ್ ತಗೊಂಡು ಹೋಗ್ಬೇಕು ಕಬ್ಬೂರ್ಗೆ. ಕಬ್ಬೂರಲ್ಲಿ ಇದೀವಿ ಈಗ. ನಮ್ಮ ಮುಂದೆ ಒಂದು ಮರಳಿನ ಗಾಡಿ ಹೋಗ್ತಾ ಐತೆ. ಅವರಂತೂ ಹೊಡಿತಾವ್ರೆ ಹೊಡಿತಾವ್ರೆ, ನಾಯಿ ಹೊಡ್ತಾ ಹೊಡಿತಾವ್ರೆ. ಬೆಂಜಲ್ಲಿ ಒರಿಜಿನಲ್ ಜೆನ್ಯೂನ್ ಆ್ಯಡ್ ಬ್ಲೂನ ಅಲ್ವಾ ಅಂತ ಗೊತ್ತು ಮಾಡ್ಕೊಳಕ್ಕೆ ಇಲ್ಲಿ ಬಾರ್ ಕೋಡ್ ಕೊಟ್ಟಿರ್ತಾರೆ, ನೋಡ್ಬೋದು. ಬಾರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ಗೊತ್ತಾಗುತ್ತೆ ಇದು ಒರಿಜಿನಲ್ ಡೂಪ್ಲಿಕೇಟ್ ಅಂತ. ಅಂದರೆ ರಾತ್ರಿ ಬಂದ್ಬಿಟ್ಟು ಇಲ್ಲೇ ಹಾಕ್ಕೊಂಡು ಮಲಗಿದ್ದು. ಅಂದರೆ ಮುಂದೆ ಹೋಗಿ ಊಟ ಮಾಡಿ ಮುಂದೆ ನೆಕ್ಸ್ಟ್ ಬಂಕಲ್ಲಿ ಹಾಕೋಣ ಅಂತ ಪ್ಲಾನ್ ಮಾಡಿ ಗಾಡಿ ಒಳಗೆ ಹೋಗಿ ಸುಮ್ಮನೆ ಕುತ್ಕೊಂಡಿದ್ದು ಸ್ವಲ್ಪ ಹೊತ್ತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಲಾಸ್ಟ್ ವ್ಲಾಗ್ ನೋಡಿರೋರು ಗೊತ್ತಿರುತ್ತೆ, ನಾವು ಗೋಕಾಕ್ ಹತ್ರ ಒಂದು ಹಳ್ಳಿಗೆ ಬಂದು ಖಾಲಿ ಮಾಡಿದ್ವಿ, ಕೋಳಿ ಫೀಡ್ ಲೋಡ್ ಮಾಡ್ಕೊಂಡ್ ಬಂದಿದ್ವಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡಿದ್ವಿ. ಇಲ್ಲಿಂದ ಹೊಸ ವ್ಲಾಗು. ಲೇಬರ್ಗೆಲ್ಲ ಲೇಬರ್ ಚಾರ್ಜಸ್ ಎಲ್ಲ ಕೊಟ್ಬಿಟ್ಟು ಅವ್ನು ಕಳ್ಸಿದ್ದಾಯ್ತು. ಇವಾಗ ಇಲ್ಲಿಂದ ನಾವು ಹೋಗ್ಬೇಕು ಗೋಕಾಕ್ ಕಡೆ. ಗೋಕಾಕ್ ಹೋಗಿ ಗೋಕಾಕಿಂದ ಚಿಕ್ಕೋಡಿ ಹೋಗಿ ಚಿಕ್ಕೋಡಿಯಿಂದ ಸಾಂಗ್ಲಿ ಕಡೆ ಹೋಗ್ಬೇಕು. ಲೋಡು ಇನ್ನೂ ಯಾವುದು ಸೆಟ್ ಆಗಿಲ್ಲ. ಲೋಡ್ ಇತ್ತು, ಅದು ಟೈಮಿಂಗ್ ಲೋಡ್ ಈರುಳ್ಳಿ ಮಾಡೋಕ್ಕಾಗಲ್ಲ, ನಿದ್ದೆ ಬೇರೆ ಇಲ್ವಲ್ಲ. ಹಂಗಾಗಿ ನಾಳೆ ಸಂಜೆ ಮದುವೆ ಡೆಲಿವರಿ ಕೊಡಬೇಕು ಅಂದರು. ಅದಕ್ಕೆ ಬೇಡಪ್ಪ ಆಗಲ್ಲ ಅಂತ ಹೇಳಿ ಸುಮ್ಮನಾಗ್ಬಿಟ್ವಿ. ಸಾಂಗ್ಲಿಗೆ ಹೋಗಿ ಏನಾರು ತುಂಬ್ಕೊಂಬರೋಣ ಬನ್ನಿ, ಇಲ್ಲಿಂದ ಹೊರಡೋಣ.
1 hour later.
ನಿದ್ದೆ ಇಲ್ಲ, ಮಲ್ಗೋಣ ಅಂತ ಮಲಗಿದ್ರೆ ನಿದ್ದೆ ಮಾಡೋಕ್ಕೆ ಆಗ್ತಾ ಇಲ್ಲ. ನಮ್ಮ ಫಾಲೋವರ್ಸ್ ಸಬ್ಸ್ಕ್ರೈಬರ್ಸು ಬಂದು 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 ಎಬ್ಬರಿಸ್ತಾ ಇದ್ದಾರೆ. ಇದು ರೋಡ್ ಸೈಡ್ ಬೇರೆ ಹಾಕೊಂಬಿಡಿನಲ್ಲ, ಹಾಗಾಗಿ ಪಾಪ ಅವ್ರಿಗೂ ಒಂದು ಖುಷಿ ಬಂದು ಮಾತಾಡಿಸ್ಲಿಕ್ಕೆ. ಸುಮಾರು ಅಂದರೂ ಒಂದು 15 ಜನ ಬಂದು ಹೊರಡ್ತಿದ್ರು. ನಾನೊಂದು ಅರ್ಧ ಗಂಟೆ ಮಲಗಿದ್ದೆ ಎದ್ದಾಳ್ದಂಗೆ. ಆಮೇಲೆ ಎದ್ಬಿಟ್ಟು ಎಲ್ಲರನ್ನು ಮಾತಾಡಿಸ್ಕೊಂಡು ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಯಾರಿಗೂ ತೋರ್ಸೋಕ್ಕಾಗಿಲ್ಲ, ನನಗೆ ನಿದ್ದೆ ಮಾಡಿದ್ರೆ ಸಾಕಪ್ಪ ನಂಗೆ ಆಗ್ಬಿಟ್ಟೈತೆ ನಿನ್ನೆ ನೈಟ್ ಫುಲ್ ನಿದ್ದೆ ಇಲ್ದಿರೋದಕ್ಕೆ. ಮುಂದೆ ಎಲ್ಲನೂ ಗಾಡಿ ಫಸ್ಟು ಒಂದು ಯಾವ್ದೊಂದು ಬಂಕಿಂಗ್ ಒಳಗೆ ಹೊಡೆದು ಬಿಟ್ಟು ನಿಲ್ಸನ್ ಬನ್ನಿ. ಇಲ್ಲಿದ್ರೆ ಅಂತೂ ನಿದ್ದೆ ಆಗಲ್ಲ, ಗೊತ್ತಾಗೋಯ್ತು ನನಗೆ. ಮುಂದೆ ಎಲ್ಲ ಹೋಗೋಣ ಬನ್ನಿ ಫಸ್ಟ್. ಘಟಪ್ರಭಾ ಎಲ್ಲ ಪಾಸ್ ಮಾಡ್ಕೊಂಡು ಈಗ ಕಬ್ಬೂರ್ ಕಡೆ ಹೋಗ್ತಾ ಇದೀವಿ. ಇಲ್ಲಿಂದ ರೈಟ್ ತಗೊಂಡು ಹೋಗ್ಬೇಕು ಕಬ್ಬೂರ್ಗೆ. ಬನ್ನಿ, ಇಲ್ಲಿಂದ ರೈಟ್ ಹೊಡೆದ್ರೆ ಸೀದಾ ಕಬ್ಬೂರು, ಕಬ್ಬೂರಿಂದ ಚಿಕ್ಕೋಡಿ ಹೋಗಿ ಚಿಕ್ಕೋಡಿಯಿಂದ ಸಾಂಗ್ಲಿ ಕಡೆ ಹೋಗ್ಬೇಕು. ನೋಡಿ, ಲಾರಿ ಓವರ್ಟೇಕ್ ಮಾಡಕ್ ಹೋಯ್ತು. ಆ ಕಡೆಯಿಂದ ಒಂದೇ ಸಾರಿ ಕಾರ್ ಬಂದ್ಬಿಡ್ತು. ಆ ಕಾರವ್ರು ಬ್ರೇಕ್ ಹೊಡ್ಕೊಂಡು ನಿಲ್ಸ್ಕೊಂಡ್ರು. ಇಲ್ಲ ಅಂದಿದ್ರೆ ತುಂಬ ಕಷ್ಟ ಆಗೋದು. ಏನು ಮಾಡ್ತೀರಾ, ಓವರ್ಟೇಕ್ ಮಾಡೋಕ್ಕೆ ಆಗಲ್ಲ. 15-20 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇರ್ಬೇಕು ನಿಧಾನಕ್ಕೆ ನಿಧಾನಕ್ಕೆ ಹೋಗೋಣ ಬನ್ನಿ. ಫೈನಲ್ ಆಗಿ ಕಬ್ಬೂರಿಗೆ ಬಂದಿದ್ದಾಯ್ತು. ಕಬ್ಬೂರಲ್ಲಿ ಇದೀವಿ ಈಗ. ನಮ್ಮ ಮುಂದೆ ಒಂದು ಮರಳಿನ ಗಾಡಿ ಹೋಗ್ತಾ ಐತೆ. ಅವರಂತೂ ಹೊಡಿತಾವ್ರೆ ಹೊಡಿತಾವ್ರೆ, ನಾಯಿ ಹೊಡ್ತಾ ಹೊಡಿತಾವ್ರೆ, ಸರ್ಯಾಗಿ ಹೊಡಿತಾವ್ರೆ ಗಾಡಿ ಮಾತ್ರ. ಮುಂದೆ ಕಬ್ಬಿನ ಗಾಡಿಗಳು ಕೂಡ ತುಂಬ ಇದ್ದಾವೆ. ಮುಂದೆ ರೋಡ್ ಜಾಮ್ ಆಗೈತೆ. ಇಲ್ಲಿಂದ ಲೆಫ್ಟ್ ತಗೊಂಡು ಚಿಕ್ಕೋಡಿ ಇನ್ನೊಂದು 15 ಕಿಲೋಮೀಟರ್ ಇರಬೇಕು. ಚಿಕ್ಕೋಡಿ ಪಾಸ್ ಮಾಡಿ ಗಾಡಿ ಸೈಡ್ಗೆ ಹಾಕಿ ರೆಸ್ಟ್ ಮಾಡೋಣ ಬಂಕಲ್ಲಿ. ಯಾಕಪ್ಪ ಅಂದರೆ ಹೋಗೋಕ್ಕಾಗಲ್ಲ ಈ ಟ್ರಾಫಿಕಲ್ಲಿ. ಆಲ್ರೆಡಿ 2:45, ಹೋಗೋಷ್ಟೊತ್ತಿಗೆ 5-6 ಗಂಟೆ ಆಗುತ್ತೆ. ಹೋದ್ರೂ ಏನು ಪ್ರಯೋಜನ ಇಲ್ಲ. ಹೋದ್ರು ಇವತ್ತೇನು ಲೋಡ್ ಆಗಲ್ಲ, ನಾಳೆಗೇನೆ. ಅದಕ್ಕೆ ಸುಮ್ಮನೆ ಇನ್ನೇನು ಹೋಗಿ ರಿಸ್ಕ್ ತೊಗೊಳೋದು, ಇಲ್ಲೇ ರೆಸ್ಟ್ ಮಾಡ್ಕೊಂಡು ಆರಾಮಾಗಿ ನೈಟ್ ಹೋಗಿ ನಾಳೆ ಲೋಡ್ ಮಾಡ್ಕೊಂಡು ಬರೋಣ. ಲೇಟ್ ಆಗೋಯ್ತು, ನಾವು ಹೋಗೋದೇ ಲೇಟ್ ಆಗೋಯ್ತು, ಅದೇ ಸಮಸ್ಯೆ.
ಇರಲಿ ಬನ್ನಿ, ಆರಾಮಾಗಿ ಹೋಗೋಣ. ನಮಗೂ ನಿದ್ದೆ ಇಂಪಾರ್ಟೆಂಟು, ನಿದ್ದೆ ಆಗ್ಬೇಕು ಮನುಷ್ಯನಿಗೆ. ಇವತ್ತೇ ಲೋಡ್ ಮಾಡಿದರೆ ನಿದ್ದೆನೂ ಸಮಸ್ಯೆ ಆಗ್ಬಿಡೋದು. ಹೆಂಗೋ ದೇವರು ನಮ್ಮೊಳ್ಳೇದಕ್ಕೆ ಇವತ್ತು ಆಲ್ಟ್ ಮಾಡಿಸ್ತಾ ಇದ್ದಾನೆ ಅಷ್ಟೇ. ಬನ್ನಿ, ಇಲ್ಲಿಂದ ಇವಾಗ ಲೆಫ್ಟ್ ತೊಗೊಂಡು ಹೋಗೋಣ. ಈ ಗಾಡಿನೂ ಲೆಫ್ಟ್ ತೊಗೊತದೆ, ನಮ್ಮ ಗಾಡಿ ಈ ಗಾಡಿನೂ ಲೆಫ್ಟ್ ತೊಗೊಂತು, ನಮ್ಮ ಗಾಡಿನೂ ಲೆಫ್ಟ್ ತೊಗೊಂಡು ಚಿಕ್ಕೋಡಿ ಕಡೆ ಹೋಗೋಣ. ಇಲ್ಲಿಂದ ಚಿಕ್ಕೋಡಿಗೆ ಯಾವ ಕಡೆಯಿಂದ ಎಂಟ್ರಿ ಆದರೂ ಘಾಟ್ ಇಳಿಸ್ಕೊಂಡೇ ಎಂಟ್ರಿ ಆಗಬೇಕು. ಅಂತೂ ಇಂತೂ ಚಿಕ್ಕೋಡಿ ಎಂಟ್ರಿ ಆಗ್ತಾ ಇದೀವಿ ಸದ್ಯಕ್ಕೆ. ಇವಾಗ ಚಿಕ್ಕೋಡಿ ಎಂಟ್ರಿ ಆದರೆ ಮುಗೀತು, ಇನ್ನು ಆ ಕಡೆ ಆರಾಮಾಗಿ ಹೋಗ್ಬೋದು. ಚಿಕ್ಕೋಡಿಯಿಂದ ಒಂದು 8 ಕಿಲೋಮೀಟ್ರ್ ಮುಂದೆ ಪೆಟ್ರೋಲ್ ಪಂಪ್ ಇದೆ, ಅಲ್ಲೇ ಗಾಡಿ ಆಲ್ಟ್ ಮಾಡಿಕೊಂಡು ಹೋಗೋಣ. ನೋಡಿ ಹೆಂಗೆ ಕುಣಿತೈತೆ ಗಾಡಿ, ಕುದುರೆ ಕುಣಿದಂಗೆ. ಫಸ್ಟು ಹೋಗಿ ಗಾಡಿ ಕೆಲಸ ಮಾಡಿಸ್ಬೇಕು ಟ್ರಿಪ್ಪು, ಇಲ್ಲಾಂದರೆ ಗಾಡಿ ಓಡ್ಸೋಕ್ಕೆ ಆಗಲ್ಲ. ನೋಡಿ ಹೆಂಗೆ ಕುಣಿತೈತೆ ನೋಡಿ. ಅಲ್ಲಿಂದ ಸೀದಾ ನಮ್ಮ ರೆಗ್ಯುಲರ್ ಇಂಡಿಯನ್ ಆಯಿಲ್ ಬಂಕ್ ಹತ್ರ ಬಂದು ಗಾಡಿನ ಇಲ್ಲೇ ಸೈಡ್ಗೆ ಹಾಕಿದ್ದೀವಿ. ಇವಾಗ ಇಲ್ಲೇ ಒಂದು 2 ಅವರ್ ರೆಸ್ಟ್ ಮಾಡ್ಕೊಂಡು ಹೋಗೋಣ ಅಂತ. ಈಗ ಹೋದ್ರು ಏನು ಪ್ರಯೋಜನ ಇಲ್ಲ, ಇವತ್ತಿನೇನು ಲೋಡ್ ಆಗಲ್ಲ, ನಾಳೆನೇ. ಟೈಮ್ ಆಲ್ರೆಡಿ ಇಲ್ಲೇ 3:30 ಆಯಿತು, ಹೋಗೋಷ್ಟೊತ್ತಿಗೆ 5:30 6 ಗಂಟೆ ಆಗ್ಬಿಡ್ತು. ಹೋದರೂ ಏನು ಪ್ರಯೋಜನ ಇಲ್ಲ, ನಿದ್ದೆನೂ ಇಲ್ಲ, ಹೆವಿ ನಿದ್ದೆ ಹಿಡಿತೈತೆ. ಮಲ್ಕೊಂಡು ಆರಾಮಾಗಿ ಕಣ್ಣು ನೋಡಿ ನಾನು ಹೆಂಗಾಯ್ತೆ ಅಂತ ಅರ್ಥ ಆಗುತ್ತೆ ನಿಮಗೆ, ಎಷ್ಟು ನಿದ್ದೆ ಬರ್ತಿರ್ಬೋದು ಅಂತ. ಇವಾಗ ಮಲ್ಕೊಂಡು ರೆಸ್ಟ್ ಮಾಡಿ ನೈಟು ಒಂದು 10-11 ಗಂಟೆಗೆ ಬಿಡೋಣ. ಇಲ್ಲಿಂದ ಒಂದೊಂದೂವರೆ ಅವರ್ ಜರ್ನಿ ಹೋಗಿ ನಾಳೆ ಏನಾದ್ರು ಲೋಡ್ ಮಾಡ್ಕೊಂಡು ಬರೋಣಂತೆ. ಹಂಗೆ ಇಲ್ಲೇ ಪೆಟ್ರೋಲ್ ಬಂಕ್ ಹತ್ರನೇ ಒಂದು ಎಗ್ ರೈಸ್ ಅಂಗಡಿ ಇತ್ತು ಚಿಕ್ಕದಾಗಿ, ಒಂದು ಎಗ್ ರೈಸ್ ತಿನ್ಕೊಂಡು ಹೋಗೋಣ ಅಂತ ಬಂದು ಎಗ್ ರೈಸ್ ತಿಂತಾ ಇದ್ದೀನಿ. ನೋಡ್ಬೋದು, ಒಳ್ಳೆ ರೈಸು ಸಖತ್ತಾಗಿ ಮಾಡಿಕೊಟ್ಟವರು. ಗಾಡಿನ ಸದ್ಯಕ್ಕೆ ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗಿ ಒಳ್ಳೆ ಊಟ ಮಾಡ್ಕೊಂಬಂದಿದ್ದಾಯಿತು. ಎಗ್ ರೈಸ್ ತಿನ್ಕೊಂಬಂದೆ ಒಂದು ಹಾಫು. ಹೊಟ್ಟೆ ಸಖತ್ ಹಸ್ಬಿಟ್ಟಿದ್ದು, ಬೆಳಗ್ಗೆ ಟಿಫನ್ ಲೇಟಾಗಿ ಮಾಡಿದ್ದು, ಹಂಗಾಗಿ ಒಂದು ಹಾಫ್ ಎಗ್ ರೈಸ್ ತಿನ್ಕೊಂಡ್ಬಂದು ಇವಾಗ ಆರಾಮಾಗಿ ಮಲ್ಕೊಳ್ಳೋಣ ಬನ್ನಿ, ಒಳ್ಳೆ ರೆಸ್ಟ್ ಮಾಡೋಣ. ಮನುಷ್ಯನಿಗೆ ನಿದ್ದೆ ಇಲ್ಲ ಅಂದರೆ ಆಗೋದೇ ಇಲ್ಲ, ಹೆವಿ ನಿದ್ದೆ. ನೈಟ್ ಫುಲ್ ನಿದ್ದೆಗೆಟ್ಟಿದ್ದಕ್ಕೆ ಹಗಲೊತ್ತು ಒಂಥರ ಏನೋ ಬೇರೆ ಗುಂಗು ಹೋಗ್ಬಿಡ್ತೀವಿ. ಹೆಂಗೋ ಟೈಮ್ ಸಿಕ್ಕಾಪಟ್ಟೆ ಐತೆ, ಹಾಗಾಗಿ ಇಲ್ಲೇ ರೆಸ್ಟ್ ಮಾಡೋಣ ಅಂತಂದು ಒಂದು 2 ಅವರ್ ಬಿಟ್ಟು ಮತ್ತೆ ಸಿಗ್ತೀನಿ. ಒಳ್ಳೆ ನಿದ್ದೆ ಮಾಡಿಕೊಂಡು 1-2 ಅವರ್ ನಿದ್ದೆ ಮಾಡಿಕೊಂಡು 6:30ಗೆ ಎದ್ದು ಬಂದೆ. ಗಾಡಿ ನೋಡಿ ಎಲ್ಲ ಐತೆ, ಬಂದು ಟೀ ಕುಡಿತಾ ಇದ್ದೀನಿ. ಒಳ್ಳೆ ಫ್ರೆಶ್ ಆಗಿ ಟೀ ಕುಡ್ಕೊಂಡು ಹೋಗೋಣ ಅಂತ. ಇವಾಗ ಟೈಮ್ ಬಂದು 7:30, 7 ಆಲ್ರೆಡಿ 6 ಗಂಟೆಗೆ ಎದ್ದು ನಮ್ಮದು ದಿನನಿತ್ಯದ ಕೆಲಸ ವೀಡಿಯೋ ಎಡಿಟಿಂಗ್ ಎಲ್ಲ ಮುಗಿಸಿ ಆರಾಮಾಗಿ ಕುಂತಿದ್ದೆ. ಒಂದು 1.5 ಅವರ್ ಮಲಗಿದ್ದಷ್ಟೇ, ನಿದ್ದೆ ಜಾಸ್ತಿ ಬರಲಿಲ್ಲ. ನೈಟ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ಇಲ್ಲಿ ನೀರೆಲ್ಲ ಬರುತ್ತೆ, ಇಲ್ಲೇ ಪಕ್ಕದಲ್ಲೇ ಬರ್ತದೆ. ಸ್ವಲ್ಪ ಟೂಲ್ ಬಾಕ್ಸು ಸಿಕ್ಕಾಪಟ್ಟೆ ಧೂಳಾಗ್ಬಿಟ್ಟೈತೆ, ಅದನ್ನ ಸ್ವಲ್ಪ ವಾಶ್ ಮಾಡೋಣ ಅಂತ. ಮತ್ತು ಆ್ಯಡ್ ಬ್ಲೂ ಹಾಕ್ಕೊಬೇಕು. ಆ್ಯಡ್ ಬ್ಲೂ ಇನ್ನೂ ತೊಗೊಂಬಂದಿದ್ದು ಹಂಗೆ ಐತೆ, 3 ಪಾಯಿಂಟ್ ಐತೆ, ಹಾಕಿದ್ರೆ ಫುಲ್ ಆಗುತ್ತೆ. ಮತ್ತು ಬಕೆಟ್ ಇಟ್ಕೊಳಕ್ಕಾಗಲ್ಲ ಬಾಕ್ಸಲ್ಲಿ, ಅದಕ್ಕೋಸ್ಕರ ಆ್ಯಡ್ ಬ್ಲೂ ಇಲ್ಲೇ ಹಾಕ್ಕೊಂಬಿಡೋಣ. ಆ್ಯಡ್ ಬ್ಲೂ ಹಾಕ್ಕೊಂಡು ಟೂಲ್ ಬಾಕ್ಸ್ ಎಲ್ಲ ವಾಶ್ ಮಾಡಿಕೊಂಡು ಇಲ್ಲಿರೋ ಐಟಮ್ಸ್ ಎಲ್ಲ ಹಿಂದಕ್ಕೆ ಹಾಕಿ ಟೂಲ್ ಬಾಕ್ಸ್ ಒಳಗೆ ಕ್ಯಾಬಿನ್ ಒಳಗೆ ಜಾಗ ಮಾಡ್ಕೊಬೇಕು, ಅದು ಮೇನ್ ಕೆಲಸ. ಇವಾಗ ಸದ್ಯಕ್ಕೆ ಹೋಗ್ಬಿಟ್ಟು ಫಸ್ಟ್ ಆ್ಯಡ್ ಬ್ಲೂ ಹಾಕೋಣ, ಆಮೇಲೆ ಟೂಲ್ ಬಾಕ್ಸ್ ಕ್ಲೀನ್ ಮಾಡೋಣ ಬನ್ನಿ. ಆ್ಯಡ್ ಬ್ಲೂ ಪೈಪ್ ಬಂದು ಈ ಕಡೆ ಟೂಲ್ ಬಾಕ್ಸಲ್ಲಿ ಐತೆ. ಇದಕ್ಕೆ ಬೀಗ ಒಂದು ಹಾಕ್ಬೇಕು ಫಸ್ಟು, ಬೀಗನೇ ಹಾಕಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದೀವಿ. ಪೈಪ್ ಎಲ್ಲೈತೆ ಪೈಪು.
ಇಲ್ಲೈತೆ ಆ್ಯಡ್ ಬ್ಲೂ ಹಾಕನ್ ಫಸ್ಟ್ ಹೋಗಿ. ಭಾರತ್ ಬೆಂಜಲ್ಲಿ ಒರಿಜಿನಲ್ ಜೆನ್ಯೂನ್ ಆ್ಯಡ್ ಬ್ಲೂನ ಅಲ್ವಾ ಅಂತ ಗೊತ್ತು ಮಾಡ್ಕೊಳಕ್ಕೆ ಇಲ್ಲಿ ಬಾರ್ ಕೋಡ್ ಕೊಟ್ಟಿರ್ತಾರೆ, ನೋಡ್ಬೋದು. ಬಾರ್ ಕೋಡ್ ಸ್ಕ್ಯಾನ್ ಮಾಡಿದ್ರೆ ಗೊತ್ತಾಗುತ್ತೆ ಇದು ಒರಿಜಿನಲ್ ಡೂಪ್ಲಿಕೇಟ್ ಅಂತ. ಪಕ್ಕ ಒರಿಜಿನಲ್ಲೇ ಇದು. ಬನ್ನಿ ಹಾಕೋಣ, ಸೀಲ್ ಓಪನ್ ಮಾಡಿಬಿಟ್ಟು. ಇದು ಬಿಚ್ಚ ಹಾಕೋದೇ ಹಿಂಸೆ ಗುರು, ಏನು ಮಾಡ್ತೀರ. ಗಾಡಿ ಟೂಲ್ ಬಾಕ್ಸ್ ಎಲ್ಲ ವಾಶ್ ಮಾಡಿದ್ದಾಯಿತು. ಎಷ್ಟು ಕ್ಲೀನಾಗಿ ವಾಶ್ ಮಾಡಿದ್ದೀನಿ ನೋಡಿ, ಫುಲ್ ಡ್ರೈ ಆಗಿಬಿಟ್ಟಿನಿ ಈಗ. ಫುಲ್ಲು ಗಲೀಜಾಗಿತ್ತು, ಫುಲ್ಲು ಕ್ಲೀನ್ ಮಾಡಿದ್ದೀನಿ. ಅದ್ರ ಕೆಳಗೆ ನಾಳೆ ಮ್ಯಾಟ್ ತಗೊಂಡು ಹಾಕಬೇಕು. ಮ್ಯಾಟ್ ಹಾಕ್ಬಿಟ್ಟು ಅದೇ 8 ವೀಲಲ್ಲಿ ಹಾಕಿದ್ದೀವಲ್ಲ ಆ ಥರ ಹಾಕ್ಬಿಟ್ಟು ಕ್ಲೀನಾಗೆ ಅಡುಗೆ ಐಟಮ್ ಇಟ್ಕೊಳ್ಳೋ ಥರ ವ್ಯವಸ್ಥೆ ಮಾಡಬೇಕು. ಒಂದು ಸೈಡು ಹಿಂದೆ ಸಿಲಿಂಡ್ರು, ಮುಂದೆ ಸ್ಟವ್ ಬರುತ್ತೆ. ಇನ್ನೊಂದು ಸೈಡು ನಮ್ಮದು ಒಂದು ಕ್ರೇಟು ಮತ್ತು ಪಾತ್ರೆ ಸಾಮಾನು ರೇಷನ್ ಎಲ್ಲ ಇಡೋ ಥರ ಪ್ಲಾನಿಂಗ್ ಇದು. ಅಡುಗೆ ಮಾಡ್ಕೊಳೋಣ. ಹೋಟ್ಲ್ ಊಟ ಆದಷ್ಟು ಅವಾಯ್ಡ್ ಮಾಡ್ಬೇಕು, ಹಂಗಾಗಿ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಒಳಗಡೆ ಇರೋ ಐಟಮ್ನೆಲ್ಲ ಇಲ್ಲಿ ಶಿಫ್ಟ್ ಮಾಡಬೇಕು. ಕರೆಕ್ಟು ಒಂದು ಗಂಟೆ ಬಿಟ್ಟ ಮೇಲೆ ನೋಡಿದ್ರೆ ಪೂರ್ತಿ ಡ್ರೈ ಆಗಿತ್ತು ಟೂಲ್ ಬಾಕ್ಸ್ ಬಂದು. ಹಂಗಾಗಿ ಇದ್ರ ಕೆಳಗಡೆ ಏನಾನ ಹಾಕ್ಬಿಟ್ಟು ಇದ್ರ ಮೇಲೆ ಐಟಮ್ಸ್ ಜೋಡ್ಸೋಣ ಅಂತ ರೆಡಿ ಮಾಡ್ಕೊತಾ ಇದ್ದು. ನಮ್ಮ ಬಾಕ್ಸ್ ಒಳಗೆಲ್ಲ ಇಟ್ಬಿಟ್ಟು ಬೀಗ ಹಾಕಿ ಲಾಕ್ ಮಾಡಿ ಇಡ್ತಾ ಇದ್ದೀನಿ. ಎಲ್ಲ ಐಟಮ್ ಇದ್ರೊಳಗೆ ಇಡಿಸುತ್ತೆ, ಏನು ಟೆನ್ಷನ್ ಇಲ್ಲ. ಆರಾಮಾಗಿ ಇದ್ರೊಳಗೆ ಎಲ್ಲ ಐಟಮ್ ಹಾಕ್ಬಿಟ್ಟಿದ್ದೀವಿ. ಒಳಗಡೆ ಫುಲ್ ಖಾಲಿ ಆಗೋಯ್ತು ಇವಾಗ. ನೈಟ್ ಇಲ್ಲೇ ಇದೆ ಪಾರ್ಕಿಂಗ್ ಯಾಕೆ ಮಲ್ಕೊಳ್ಳೋಣ, ಬೆಳಗ್ಗೆ ಎದ್ದೋಗ ನಾನು ಪ್ಲಾನ್ ಮಾಡಿದ್ದು. ಬಟ್ ಏನು ಸಮಸ್ಯೆ ಅಂದರೆ ಇಲ್ಲಿ ಊಟ ಸಿಗಲ್ಲ, ಹಾಗಾಗಿ ಬೇರೆ ಬಂಕ್ ಹೋಗಬೇಕು. ಮುಂದೆ ಊಟ ಮಾಡಿಕೊಂಡು ಬನ್ನಿ ಸೀದಾ ಹೋಗೋಣ. ಇಲ್ಲಿ ಬಿಟ್ರೆ ನೆಕ್ಸ್ಟ್ ಅಂಕ್ಲಿಗೆ ಹೋಗಿ ಊಟ ಗೀಟ ಮಾಡಿಕೊಂಡು ಅಲ್ಲಿಂದ ಸೀದಾ ನೆಕ್ಸ್ಟ್ ಇನ್ನೊಂದು ಇಂಡಿಯನ್ ಆಯಿಲ್ ಐತೆ ಮುಂದೆ, ಅಲ್ಲೋಗಿ ರೆಸ್ಟ್ ಮಾಡಿ ಬೆಳಗಿನ ಜಾವ ಎದ್ದು ಹೋಗೋಣ ಅಂತ ಲೋಡಿಂಗ್ ಪಾಯಿಂಟ್ಗೆ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಬಂದ್ಬಿಟ್ಟು ಇಲ್ಲೇ ಹಾಕ್ಕೊಂಡು ಮಲಗಿದ್ದು. ಅಂದರೆ ಮುಂದೆ ಹೋಗಿ ಊಟ ಮಾಡಿ ಮುಂದೆ ನೆಕ್ಸ್ಟ್ ಬಂಕಲ್ಲಿ ಹಾಕೋಣ ಅಂತ ಪ್ಲಾನ್ ಮಾಡಿ ಗಾಡಿ ಒಳಗೆ ಹೋಗಿ ಸುಮ್ಮನೆ ಕುತ್ಕೊಂಡಿದ್ದು ಸ್ವಲ್ಪ ಹೊತ್ತು. ಹೆವಿ ನಿದ್ದೆ, ಹಂಗೆ ಮಲಗ್ಬಿಟ್ಟಿದ್ದೀನಿ. ಗೊತ್ತೇ ಆಗಿಲ್ಲ ಹೆಂಗೆ ಮಲಗ್ದೆ ಅನ್ನೋದು ಕೂಡ ಗೊತ್ತಾಗಿಲ್ಲ. ಸದ್ಯಕ್ಕೆ ಇವಾಗ ಬೆಳಗ್ಗೆ 7 ಗಂಟೆಗೆ ಎದ್ದಿದ್ದೀನಿ. ಬನ್ನಿ ಇವಾಗ ಇಲ್ಲಿಂದ ಹೋಗೋಣ ನಮ್ಮ ಲೋಡಿಂಗ್ ಪಾಯಿಂಟ್ ಕಡೆ, ಅಂದರೆ ಸಾಂಗ್ಲಿ ಕಡೆ ಹೋಗೋಣ. ಸ್ವಲ್ಪ ವಾಯ್ಸ್ ಚೇಂಜ್ ಆಗಿರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಗಂಟ್ಲು ಪ್ರಾಬ್ಲಮ್ ಆಗಿಬಿಟ್ಟೈತೆ, ನೆಗಡೆ ಆಗ್ಬಿಟ್ಟು ಮೂಗೆಲ್ಲ ಕಟ್ಕೊಂಡ್ಬಿಟ್ಟು ಒಂಥರ ಇರಿಟೇಷನ್ ಆಗ್ಬಿಟ್ಟೈತೆ ಫುಲ್ಲು. ಸಖತ್ತು ಚಳಿ ಗುರು, ಸಖತ್ತು ಅಂದ್ರೆ ಸಖತ್ತು ಚಳಿ. ನೋಡಿ ಇಬ್ಬನಿ ಯಾವ ಥರ ಬಿದ್ದೈತೆ ಅಂತ. ಇವಾಗ ಇಲ್ಲಿ ಬಿಟ್ರೆ ಸೀದಾ ಸಾಂಗ್ಲಿಗೆ ಹೋಗಿ ಇವತ್ತು ಲೋಡ್ ಮಾಡಿಕೊಂಡು ನಾಳೆ ಹೋಗಿ ಖಾಲಿ ಮಾಡೋಕ್ಕಾಗಲ್ಲ, ನಾಡ್ದು ಬೆಂಗ್ಳೂರಿಗೆ ಹೋಗೋ ಪ್ಲ್ಯಾನಿಂಗು. ಆರಾಮಾಗಿ ಹೋಗೋಣ, ಸ್ವಲ್ಪ ನಿದ್ದೆ ಆದಷ್ಟು ಮಾಡ್ಕೊಬೇಕು ಮನುಷ್ಯನಿಗೆ. ನಿದ್ದೆ ಇಲ್ಲಾಂದರೆ ಭಾರಿ ಎಡವಟ್ಟು, ನಿದ್ದೆ ಇಲ್ಲಾಂದರೆ ಆರೋಗ್ಯ ಹಾಳಾಗೋಗ್ತದೆ. ಈಗ ನನಗೂ ಹಂಗೆ ಆಗೈತೆ. ನಿನ್ನೆ ಒಂದಿನ ನಿದ್ದೆಗೆಟ್ಟಿದ್ದು ಕಾವಲ, ನಿನ್ನೆ ನೈಟು ಆರೋಗ್ಯದಲ್ಲಿ ಏರುಪೇರು ಅನ್ನೋಂಗೆ ಆಗೈತೆ. ಮಾತಾಡೋಕ್ಕೂ ಆಗ್ತಾಯಿಲ್ಲ ಏನು, ಹಂಗೆ ಗಂಟ್ಲು ಹಿಡ್ಕೊಂಬಿಡೈತೆ. ಓಕೆ, ರಾತ್ರಿ ವೀಡಿಯೋ ಎಂಡ್ ಮಾಡಿಲ್ಲ ಅಂತ ಕ್ಲಿಪ್ ತೆಗಿತಿರೋದಷ್ಟೇ. ಈ ವಿಡಿಯೋ ಇಲ್ಲಿಗೆ ಮುಗ್ಸೋ ಅಂತ ಟೈಮ್ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾ ಇರಿ. ಎಲ್ರಿಗೂ ಬಾಯ್. ನೆಕ್ಸ್ಟ್ ಲೆವೆಲ್ ಸಿಗೋಣ. ಅಲ್ಲಿವರೆಗೂ take care, tata, bye bye.